ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ನೀರು ಸೇವನೆ ಮಾಡೋದ್ರಿಂದ ಆಗುವ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ನೀರು ಒಂದು ಅದ್ಭುತವಾಗಿರ್ತಕ್ಕಂಥ ಸಂಜೀವಿನಿ, ಸರ್ವ ರೋಗಗಳ ನಿವಾರಣೆ ಮಾಡುವ ಒಂದು ಸರ್ವ ಔಷಧಿಗಳಿಗೂ ವಿಶೇಷವಾಗಿರ್ತಕ್ಕಂಥ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಔಷಧಿ ನೀರು ಅಂತೇಳಿ ಆಯುರ್ವೇದ ಶಾಸ್ತ್ರದಲ್ಲಿ ಹೇಳ್ತಾರೆ. ಪಂಚಮಹಾಭೂತಗಳಲ್ಲಿ ನಾಲ್ಕು ತತ್ವವನ್ನ ಒಳಗೊಂಡಿರತಕ್ಕಂಥ ಒಂದು ಶಕ್ತಿ ನೀರಿನಲ್ಲಿದೆ. ಬೆಳಗ್ಗೆ ಎದ್ದು ನಾವು ನೀರು ಕುಡಿದಾಗ ಇವೆಲ್ಲ ಸರ್ವಿಸ್ ಆಗ್ತವೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನೆಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ನೀರು ಸೇವನೆ ಮಾಡೋದ್ರಿಂದ ಆಗುವ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ನಮ್ಮ ಆಯುರ್ವೇದ ಶಾಸ್ತ್ರದ ದಿನಚರ್ಯದಲ್ಲಿ ಇದು ಬಹಳ ಪ್ರಧಾನವಾಗಿರ್ತಕ್ಕಂಥ ಒಂದು ಪ್ರಮುಖವಾಗಿರ್ತಕ್ಕಂಥ ದಿನಚರ್ಯದ ಒಂದು ಪದ್ಧತಿ. ಅದನ್ನ ಆಯುರ್ವೇದದಲ್ಲಿ ಉಷಾಪಾನ ಅಂತ ಕರೆದಿದ್ದಾರೆ. ಸೂರ್ಯೋದಯ ಆಗೋದಕ್ಕಿಂತ ಮೊದಲೇ ಎದ್ದು ಎದ್ದ ತಕ್ಷಣ ಹಲ್ಲು ಮುಖ ಬಾಯಿ ಕ್ಲೀನ್ ಮಾಡಿಕೊಂಡು ನಾವು ಒಂದು ಗ್ಲಾಸ್ ಕುದಿಸಿ ಉಗುರು ಬೆಚ್ಚಗೆ ಆರಿಸಿರ್ತಕ್ಕಂಥ ನೀರಲ್ಲಿ ಒಂದು ಸ್ವಲ್ಪ ಅರ್ಧ ಚಮಚ ಅಥವಾ ಕಾಲು ಚಮಚ ಸೈಂಧವ ಲವಣ ಹಾಕೊಂಡಾದ್ರೂ ಕುಡಿಬೋದು, ಸೋಂಕಾಳಿನ ಪುಡಿ ಹಾಕೊಂಡಾದ್ರೂ ಕುಡಿಬೋದು, ಅಥವಾ ಒಂದು ಅರ್ಧ ಚಮಚ ಒಂದು ಚಮಚ ಓಂಕಾಳಿನ ಪುಡಿ ಅಥವಾ ಒಂದು ಚಮಚದಷ್ಟು ಜೀರಿಗೆ ಪುಡಿ, ಹೀಗೆ ಆ ನೀರಿನಲ್ಲಿ ಯಾವುದಾದ್ರೂ ಈ ಒಂದು ಪದಾರ್ಥಗಳನ್ನು ಹಾಕೊಂಡು ಕುಡಿಯೋದ್ರಿಂದ ಇನ್ನೂ ಅದರ ಉಪಯೋಗ ಜಾಸ್ತಿ ಆಗ್ತದೆ. ಕುದಿಸಿ ಏನು ಮಾಡಬೇಕು, ಉಗುರು ಬೆಚ್ಚಗೆ ಆರಿಸಿರ್ಬೇಕು ಅದನ್ನು. ಹೀಗೆ ಇದನ್ನ ನಾವು ಕುಡಿಯೋದ್ರಿಂದ ಬೆಳಗ್ಗೆದ್ದು ಇದು ಉಷಾಪಾನ ಆಗುತ್ತೆ. ಇದರಿಂದ ಏನಾಗುತ್ತೆ ಅಂತಕ್ಕಂಥ ವಿಚಾರವನ್ನ ವೈಜ್ಞಾನಿಕವಾಗಿ ತಿಳಿತಕ್ಕಂಥ ಪ್ರಯತ್ನವನ್ನು ಮಾಡೋಣ. ನೋಡಿ, ನಾವು ರಾತ್ರಿ ಎಲ್ಲ ಮಲಗಿರ್ತೇವೆ. ಅವಾಗ ಶರೀರದಲ್ಲಿ ಏನಾಗಿರುತ್ತೆ, ಜೀರ್ಣಾಂಗ ವ್ಯವಸ್ಥೆ, ರೆಸ್ಪಿರೇಟರಿ ಸಿಸ್ಟಮ್ ಆಗಿರ್ಬೋದು, ಎಂಡೋಕ್ರೈನ್ ಸಿಸ್ಟಮ್ ಆಗಿರ್ಬೋದು, ಸರ್ಕ್ಯುಲೇಟರಿ ಸಿಸ್ಟಮ್ ಆಗಿರ್ಬೋದು, ಇವೆಲ್ಲವುಗಳು ಕೂಡ ಕೆಲಸ ಮಾಡಿರ್ತವೆ. ಮಾಡಿದಾಗ ಅಲ್ಲೇನಾಗಿರುತ್ತೆ, ಒಂದು ಸ್ವಲ್ಪ ಟಾಕ್ಸಿನ್ ಅಂಶನೂ ಕೂಡ ಉತ್ಪತ್ತಿ ಆಗಿರುತ್ತೆ. ಆ ಟಾಕ್ಸಿನ್ ಅನ್ನ ಹೊರಗಡೆ ಹಾಕಬೇಕು, ಅವುಗಳನ್ನ ಚುರುಕುಗೊಳಿಸ್ಬೇಕು. ನೀರು ಒಂದು ಅದ್ಭುತವಾಗಿರ್ತಕ್ಕಂಥ ಸಂಜೀವಿನಿ. ನೀರೇ ಪರಮ ಔಷಧಿ ಅಂತ ಹೇಳಿ ಆಯುರ್ವೇದ ಶಾಸ್ತ್ರದಲ್ಲಿ ಹೇಳಿದ್ದಾರೆ.
ನೀರಿನ ಸೇವನೆಯಿಂದ ಸರ್ವ ರೋಗಗಳ ನಿವಾರಣೆನಂತೂ ಕೂಡ, ಸರ್ವ ರೋಗಗಳಿಗೂ ಸರ್ವ ಔಷಧಿಗಳಿಗೂ, ಸರ್ವ ರೋಗಗಳ ನಿವಾರಣೆ ಮಾಡುವ ಒಂದು ಸರ್ವ ಔಷಧಿಗಳಿಗೂ ವಿಶೇಷವಾಗಿರ್ತಕ್ಕಂಥ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಔಷಧಿ ನೀರು ಅಂತೇಳಿ ಆಯುರ್ವೇದ ಶಾಸ್ತ್ರದಲ್ಲಿ ಹೇಳ್ತಾರೆ. ನೀರಂದ್ರೆ ಸಾಮಾನ್ಯ ಔಷಧಿ ಅಲ್ಲ, ಸರ್ವಶ್ರೇಷ್ಠ ಔಷಧಿ. ಜೀವ ಸಂಕುಲ ಬದುಕಬೇಕಂದ್ರೆ ನೀರ್ ಬೇಕು. ಎಲ್ಲಿ ನೀರ್ ಇರ್ತದೆ ಅಲ್ಲಿ ಜೀವ ಸಂಕುಲ ಇರ್ತದೆ. ನೀರೇ ಇಲ್ಲ ಅಂದ್ರೆ ಯಾವ ಜೀವ ಸಂಕುಲವೂ ಇಲ್ಲ. ನೀರಿನಲ್ಲಿ ಆಕಾಶ ತತ್ವ, ವಾಯು ತತ್ವ, ಅಗ್ನಿ ತತ್ವ ಮತ್ತು ಜಲತತ್ವ ಇವೆಲ್ಲವೂ ಸಮ್ಮಿಲನವಾಗಿರ್ತವೆ. ಹಾಗಾಗಿ ಪಂಚಮಹಾಭೂತಗಳಲ್ಲಿ ನಾಲ್ಕು ತತ್ವವನ್ನ ಒಳಗೊಂಡಿರತಕ್ಕಂಥ ಒಂದು ಶಕ್ತಿ ನೀರಿನಲ್ಲಿದೆ. ಆ ನೀರು ನಮ್ಮ ಶರೀರವನ್ನ ಪ್ರವೇಶ ಮಾಡಿದಾಗ ಶರೀರದಲ್ಲಿ ಚೈತನ್ಯ, ಉತ್ಸಾಹ. ನೋಡಿ, ಒಂದ್ ಸ್ವಲ್ಪ ಊಟ ಇಲ್ಲಾಂದ್ರೂ ನಾವು ಪ್ರಸಾದ ಮಾಡದೇ ಇದ್ರೂ ಕೂಡ ಬದುಕ್ಬೋದು, ಆದ್ರೆ ನೀರಿಲ್ದೇ ಇದ್ರೆ ಬಹಳ ಕಷ್ಟ ಆಗತ್ತೆ ಬದುಕೋದು. ಅಂತ ನೀರನ್ನ ಬೆಳಗ್ಗೆ ಖಾಲಿ ಹೊಟ್ಟೆಲಿ ನಾವು ಕುಡಿದ್ರಿಂದ ಏನಾಗುತ್ತೆ, ಶರೀರ ಚುರುಕಾಗತ್ತೆ. ಮುಖ್ಯವಾಗಿ ಬಾಯಿಂದ ಹಿಡಿದು ಗುದದ್ವಾರದವರೆಗೂ ಜೀರ್ಣಾಂಗ ವ್ಯವಸ್ಥೆ ಪ್ರೊಸೀಜರ್ ಅಲ್ಲಿ ಅಲ್ಲೇನಾಗಿರುತ್ತೆ, ಆಮ ಸೃಷ್ಟಿಯಾಗಿರುತ್ತೆ. ಹೇಗೆ ಒಂದು ಪೆಟ್ರೋಲ್ ಹಾಕಿದ ಮೇಲೆ ಗಾಡಿ ಓಡಿಸ್ತೇವೆ, ಗಾಡಿ ಓಡಿಸಿದಾಗ ಏನಾಗುತ್ತೆ, ಕಾರ್ಬನ್ ಸಪರೇಟ್ ಆಗಿ ಹಿಂದೆ ಹೋಗುತ್ತೆ. ಹಾಗೇನೆ ಆ ಪೆಟ್ರೋಲಿನ ಒಂದು ಶಕ್ತಿಯಿಂದ ಉತ್ಪತ್ತಿಯಾಗಿರುವ ಒಂದು ಅಗ್ನಿ ತತ್ವದಿಂದ ಆ ಇಂಜಿನ್ ಒಳಗಡೆ ಇರ್ತಕ್ಕಂಥ ಪಿಸ್ಟನ್ಗಳ ಚಲನೆಯಾಗಿ ಗಾಡಿ ಮುಂದೆ ಹೋಗುತ್ತೆ. ಅದೇ ರೀತಿ ನಾವು ತಿಂದಿರುವ ಆಹಾರದಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಆ ಒಂದು ಕೆಟ್ಟ ಭಾಗ ಮತ್ತು ಸಾರ ಭಾಗವಾಗಿ ಪರಿವರ್ತನೆಯಾಗಿ ಕೆಟ್ಟ ಭಾಗ ಮಲಮೂತ್ರದ ರೂಪದಲ್ಲಿ ಹೊರಗಡೆ ಹೋಗುತ್ತೆ. ಸಾರ ಭಾಗ ಏನಾಗುತ್ತೆ, ಸಪ್ತ ಧಾತುಗಳಾಗಿ ಶರೀರಕ್ಕೆ ಪೋಷಣೆಯನ್ನ ಕೊಡ್ತದೆ. ಅದೇ ವಿಟಮಿನ್ ಆಗೋದು, ಅದೇ ಮಿನರಲ್ ಆಗೋದು, ಅದೇ ಕಾರ್ಬೋಹೈಡ್ರೇಟ್ ಆಗೋದು, ಅದೇ ಪ್ರೋಟೀನ್ ಆಗೋದು, ಅದೇ ಫೈಬರ್ ಆಗೋದು. ನಾವು ತಿಂದಿರುವ ಆಹಾರದಿಂದ ಇಷ್ಟೆಲ್ಲ ಅಂಶಗಳಾಗ್ಬೇಕಂದ್ರೆ ಡೈಜೆಸ್ಟ್ ಸಿಸ್ಟಮ್ ಚೆನ್ನಾಗಿ ಕೆಲಸ ಮಾಡ್ಬೇಕು. ಅದು ಚೆನ್ನಾಗಿ ಕೆಲಸ ಮಾಡ್ಬೇಕಂದ್ರೆ ನಾವೇನ್ ಮಾಡ್ಬೇಕು ಅಂದ್ರೆ, ಈಗ ಗಾಡಿಗೆ ಬರೀ ಪೆಟ್ರೋಲ್ ಹಾಕ್ತೇವಾ? ಇಲ್ಲ, ಅದಕ್ಕೆ ಸರ್ವಿಸು ಕೂಡ ಮಾಡಿಸ್ತೇವೆ, ಆಯಿಲ್ ಚೇಂಜು ಕೂಡ ಮಾಡಿಸ್ತೇವೆ, ಅದ್ರದ್ದು ಕೆಲವೊಂದಿಷ್ಟೆಲ್ಲ ಪಾರ್ಟ್ಸ್ ಗಳನ್ನ ಸರಿಯಾಗಿ ಚೆಕ್ ಮಾಡ್ತೇವೆ. ಆ ಗಾಡಿಗೆ ಬ್ರೇಕ್ ಆಯಿಲು, ಕ್ಲಚ್ ಆಯಿಲ್ ಏನೇನು ಹಾಕ್ತಿರ್ತಾರಲ್ಲ, ಸರ್ವಿಸಿಂಗ್ ಅಂತಾರೆ ಅದಕ್ಕೆ. ಅದೇ ರೀತಿ ನಮ್ಮ ಒಂದು ಇಂಜನ್ ಅಂತ ಹೇಳಿದ್ರೆ ನಮ್ಮ ಹೊಟ್ಟೆ, ಅಲ್ಲಿ ಕರುಳು, ಆಮೇಲೆ ಲೀವರ್, ಪಿತ್ತಕೋಶ, ಪ್ಯಾಂಕ್ರಿಯಾಸ್ ಗ್ರಂಥಿ, ಆಮೇಲೆ ಕಿಡ್ನಿಗಳು, ಇವೆಲ್ಲ ಅಂಶಗಳು ಇರ್ತವೆ, ಇವೆಲ್ಲ ಅಂಗಾಂಗಗಳಿರ್ತವೆ. ಇವುಗಳು ಏನ್ ಮಾಡ್ತವೆ ಅಂದ್ರೆ ಶರೀರದ ಚಯಾಪಚಯ ಕ್ರಿಯೆಗಳಿಗೆ ಮೂಲವಾಗಿರ್ತಕ್ಕಂಥ ಶಕ್ತಿಯನ್ನು ಒದಗಿಸ್ಲಿಕ್ಕೆ ಬಹಳ ಮುಖ್ಯವಾಗಿರ್ತಕ್ಕಂಥ ಕಾರ್ಯವನ್ನು ನಿರ್ವಹಿಸ್ತವೆ. ಶರೀರಕ್ಕೆ ಬೇಕಾಗಿರೋ ಪೋಷಕ ತತ್ವವನ್ನು ಒದಗಿಸೋದ್ರ ಜೊತೆಗೆ ಶರೀರದಲ್ಲಿರ್ತಕ್ಕಂಥ ತ್ಯಾಜ್ಯವನ್ನ ಹೊರ ಹಾಕ್ತಕ್ಕಂಥ ಕೆಲಸವನ್ನು ಇವು ಮಾಡ್ತವೆ. ಶರೀರ ಶುದ್ಧೀಕರಣ ಮಾಡ್ಲಿಕ್ಕೆ ಮುಖ್ಯವಾಗಿ ಕಿಡ್ನಿ ಮತ್ತು ಲಿವರ್ ಬಹಳ ಪ್ರಧಾನವಾಗಿರ್ತಕ್ಕಂಥ ಕೆಲಸವನ್ನು ಮಾಡ್ತವೆ. ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಕರಳು ನಮಗೆ ಬೇಕಾಗಿರ್ತಕ್ಕಂಥ ಪೋಷಕ ಸತ್ವಗಳನ್ನ ಹೊರಹೊಮ್ಮಿಸುತ್ತೆ, ಉತ್ಪತ್ತಿ ಮಾಡುತ್ತೆ. ಹಾಗೆ ಇವುಗಳಿಗೆ ಸರ್ವಿಸ್ ಮಾಡೋದಂದ್ರೆ ಬೆಳಗ್ಗೆದ್ದು ಉಷಾಪಾನ ಮಾಡೋದು. ಬೆಳಗ್ಗೆದ್ದು ನಾವು ನೀರು ಕುಡಿದಾಗ ಇವೆಲ್ಲ ಸರ್ವಿಸ್ ಆಗ್ತವೆ. ಗಾಡಿಗೆ ಪೆಟ್ರೋಲ್ ಹಾಕಿದ ಪೆಟ್ರೋಲ್ ಹಾಕೋದಂದ್ರೆ ನಾವು ಊಟ ಹಾಕೋದು, ಆ ಸರ್ವಿಸ್ ಮಾಡೋದಂದ್ರೆ ಬೆಳಗ್ಗೆದ್ದು ಉಷಾಪಾನ ಮಾಡೋದು.
ಅರ್ಥ ಆಯ್ತಲ್ಲ? ಬರೀ ಪೆಟ್ರೋಲ್ ಹಾಕಿ ಓಡಿಸೋದ್ರಿಂದ ಗಾಡಿಗೆ ಏನಾಗ್ತದೆ, ಮೇಂಟೆನೆನ್ಸ್ ಇಲ್ಲ ಅಂದ್ರೆ ಇಂಜನ್ ಸೀಸ್ ಆಗುತ್ತೆ. ಅದೇ ರೀತಿ ನಮ್ಮ ಕರಳು ಕೂಡ ಮತ್ತೆ ಪ್ಯಾಂಕ್ರಿಯಾಸು, ಆ ಕಿಡ್ನಿಗಳು ಸೀಸ್ ಆಗೋದಂದ್ರೆ ಅವುಗಳಿಗೆ ತೊಂದರೆ ಬರೋದು. ಕೆಲವರಿಗೆ ಕಿಡ್ನಿ ಫೇಲ್ ಆಗ್ತದೆ, ಕ್ರಿಯೇಟಿನ್ ಎಲ್ಲ ಜಾಸ್ತಿ ಆಗುತ್ತೆ. ಕೆಲವರಿಗೆ ಲಿವರ್ ತೊಂದರೆ ಆಗಿ ಲಿವರ್ ಸಿರೋಸಿಸ್, ಫ್ಯಾಟಿ ಲಿವರ್ ಸಮಸ್ಯೆ ಬರುತ್ತೆ. ಕರಳಿನ ತೊಂದರೆಯಿಂದ ಅಲ್ಸರೇಟಿವ್ ಕೊಲೈಟಿಸ್, ಗ್ಯಾಸ್ಟ್ರಿಕ್ ಅಸಿಡಿಟಿ, ಮಲಬದ್ಧತೆಯ ಸಮಸ್ಯೆ ಹೆಚ್ಚಾಗುತ್ತೆ. ಸುಮಾರು ಸರ್ವ ರೋಗಗಳ ಉತ್ಪತ್ತಿಯ ಮೂಲ ಕಾರಣವೇ ನಮ್ಮ ಹೊಟ್ಟೆಯಲ್ಲಿ ಆಗುವ ಒಂದು ಸಮಸ್ಯೆಗಳು. ಸರ್ವ ರೋಗಗಳಿಗೂ ಮೂಲ ಕಾರಣನೇ ಹೊಟ್ಟೆಯಲ್ಲಿರ್ತಕ್ಕಂಥ ಸಮಸ್ಯೆಗಳು. ಎಷ್ಟು ಸಾವಿರಾರು ರೋಗಗಳನ್ನ ನಾವು ಹೆಸರಿಸಬಹುದು, ಅವೆಲ್ಲದಕ್ಕೂ ಕಾರಣ ಹೊಟ್ಟೆಯ ಅಂಗಾಂಗಗಳಲ್ಲಿ ಉಂಟಾಗುವ ಸಮಸ್ಯೆಗಳು. ಆ ಹೊಟ್ಟೆಯ ಅಂಗಾಂಗಗಳು ಚೆನ್ನಾಗಿದ್ರೆ ನಮ್ಗೆ ಯಾವ ರೋಗನೂ ಬರೋದಿಲ್ಲ. ಹೊಟ್ಟೆಯ ಅಂಗಾಂಗಗಳು ಚೆನ್ನಾಗಿರ್ಬೇಕಂದ್ರೆ ಬೆಳಗ್ಗೆ ಎದ್ದು ಉಷಾಪಾನ ಮಾಡ್ಬೇಕು. ಹಾಗೆ ನೋಡಿ ಎಷ್ಟು ಅದ್ಭುತವಾಗಿ ನಮ್ಮ ಆಯುರ್ವೇದ ಶಾಸ್ತ್ರ ಅಂದ್ರೆ ರೋಗವೇ ಬರದಂತೆ ಬದುಕುವ ವಿಧಾನವನ್ನ ಹೇಳ್ಕೊಡ್ತದೆ. Prevention is better than cure. ಬಂದ ಮೇಲೆ ನಮ್ಮ ಆಸ್ಪತ್ರೆಗೆ ಬನ್ನಿ, ನಾವು ಮೆಡಿಸಿನ್ ಕೊಡ್ತೇವೆ, ಆ ಹೀಗೆ ಹೇಳೋದು ಆಯುರ್ವೇದ ಅಲ್ಲ. ಆಯುರ್ವೇದ ಅಂತ ಹೇಳಿದ್ರೆ ನೀವು ರೋಗವೇ ಬಾರದಂತೆ, ಹೇಗೆ ಜಗತ್ತಿನ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಬದುಕ್ತಿಲ್ವೇ? ಯಾವುದಕ್ಕೂ ಆಸ್ಪತ್ರೆ ಇಲ್ಲ, ಯಾವುದಕ್ಕೂ I C U ಇಲ್ಲ. ಮನುಷ್ಯನ ಕೂಡ I C U ಇಲ್ಲದೆ ಲಕ್ಷಾಂತರ ಕೋಟ್ಯಾಂತರ ವರ್ಷದಿಂದ ಬದುಕಿಲ್ವೇ? ಈಗ I C U ಬಂದಿದೆ, ಈಗ ದೊಡ್ಡ ದೊಡ್ಡ X-ray machine, scanning machine, blood test ಮಷಿನ್ಗಳು ಈಗ ಬಂದಿದ್ದಾವೆ. ಮನುಷ್ಯ ಏನಾಗ್ತಿದ್ದ ಮೊದಲು? ನೇಚರ್ ಟೆಸ್ಟ್ ಅಲ್ಲಿ ಇರ್ತಿದ್ದ. ಈಗ ನೇಚರ್ ಟೆಸ್ಟ್ ಅನ್ನ ಬಿಟ್ಟು ತಾನು ಕೃತಕವಾಗಿರ್ತಕ್ಕಂಥ ಜೀವನ ಪದ್ಧತಿ, ಆ ಎ ಸಿ, ಆ ಕುಕ್ಕರು, ಆ ಫ್ರಿಜ್ಜು, ಆ ಓವನ್ನು, ಇವೆಲ್ಲದರೊಳಗಡೆ ಟೆನ್ಷನ್ನು, ಇದರಿಂದ ಏನಾಗ್ತದೆ, ಮನುಷ್ಯನ ಜೀವನ ಹಾಳಾಗ್ತದೆ. ಕೃತಕ ಜೀವನ ಪದ್ಧತಿ, ಈ ಕೃತಕ ಜೀವನ ಪದ್ಧತಿನೇ ನಮ್ಮ ಜೀವನವನ್ನು ಹಾಳು ಮಾಡ್ತಕ್ಕಂಥ ಮೂಲ ಕಾರಣ. ಬೆಳಗ್ಗೆದು ಉಷಾಪಾನ ಮಾಡ್ರಿ ಅಂತ ನಾವ್ ಹೇಳ್ತೇವೆ, ಕೆಲವರು ವಿಷಾಪಾನ ಮಾಡ್ತಾ ಇರ್ತಾರೆ. ವಿಷಾಪಾನ ಅಂದ್ರೆ ಏನು? ಟೀ ಕಾಫಿ ಕುಡಿಯೋದು, ಬೆಡ್ ಟೀ ಬೆಡ್ ಕಾಫಿ. ಅದು ಯಾರು ಕುಡಿತಾರೆ ಗೊತ್ತಾ? ತುಂಬಾ ಓದಿ ಬುದ್ಧಿವಂತರು ಅನ್ಸ್ಕೊಂಡವ್ರು, ಜಾಸ್ತಿ ಡಿಗ್ರಿ ಮಾಡಿರ್ತಾರೆ ನೋಡ್ರಿ, ಡಬಲ್ ಡಿಗ್ರಿ ತ್ರಿಬಲ್ ಡಿಗ್ರಿ ಏನೇನೋ ಮಾಡಿರ್ತಾರೆ ನೋಡ್ರಿ, ಅವರೇ ಜಾಸ್ತಿ ಈ ತರ ಮಾಡೋದು. ವಿಷ ಕುಡಿಯೋರು ಬೆಳಗ್ಗೆದ್ದು ವಿಷ ಕುಡಿತಿದಾರೆ ಅಂದ್ರೆ ಅವ್ರು ತುಂಬಾ ಜಾಸ್ತಿ ಓದಿದಾರೆ ಅಂತ ತಿಳ್ಕೊಂಡ್ಬಿಡ್ಬೇಕು ನಾವು. ಟೀ ಕಾಫಿಯಲ್ಲಿ ಮನುಷ್ಯನ ಜೀವನವನ್ನ ಹಾಳು ಮಾಡ್ತಕ್ಕಂಥ ಎಲ್ಲ ಅಂಶಗಳಿದಾವೆ. ಕಾಫಿ ಪುಡಿಯಲ್ಲಿ ಕೆಫಿನ್ ಇದೆ, ಟೀ ಪುಡಿಯಲ್ಲಿ ಟೆನಿನ್ ಇದೆ, ಸಕ್ಕರೆಯಲ್ಲಿ ಹಲವಾರು ಕೆಮಿಕಲ್ಗಳು, ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್, ಸಲ್ಫರ್ ಡೈಆಕ್ಸೈಡ್ ಮತ್ತು ಹಲವಾರು ನೂರಾರು ಕೆಮಿಕಲ್ಗಳು ಅಂತ ಹೇಳ್ಬೋದು. ಅದರಲ್ಲಿ ಅಷ್ಟು ಕೆಮಿಕಲ್ಗಳು ಇರ್ತವೆ. ಅದನ್ನೆಲ್ಲ ಹೊಟ್ಟೆಗೆ ಹಾಕಿದ್ರೆ ಏನಾಗ್ಬಾರ್ದು ನಮ್ಮ ಹೊಟ್ಟೆ. ಅದರ ಬದಲಾಗಿ ಉಷಾಪಾನ ಮಾಡಿದ್ರೆ ಕರಳುಗಳು ಚುರುಕಾಗ್ತವೆ ನೋಡಿ. ಸ್ನಾನ ಮಾಡಿದಾಗ ಮೈ ಎಷ್ಟು ಚುರುಕಾಗತ್ತೆ, ಹುರುಪಾಗತ್ತೆ, ಶಕ್ತಿ, ಉತ್ಸಾಹ, ಹುಮ್ಮಸ್ ಬರ್ತದೆ. ಹಾಗೆ ಒಳಗಿನ ಅಂಗಾಂಗಗಳನ್ನು ಕೂಡ ನಾವೇನ್ ಮಾಡ್ಬೇಕು, ಸ್ನಾನ ಮಾಡಿಸ್ಬೇಕು, ಶುದ್ಧೀಕರಣ ಮಾಡ್ಬೇಕು. ಚರ್ಮದಿಂದ ಚರ್ಮದ ಮೇಲೆ ನೀರ್ ಹಾಕೋದ್ರಿಂದನೇ ಇಷ್ಟೆಲ್ಲ ಉತ್ಸಾಹ ಬರಂಗಿದ್ರೆ, ಸ್ನಾನ ಮಾಡೋಕ್ಕಿಂತ ಮೊದಲು ಒಂಥರ ಇರ್ತದೆ ಬಾಡಿ, ಸ್ನಾನ ಮಾಡಿದ್ಮೇಲೆ ಒಂಥರ ಆಗುತ್ತೆ. ಒಳಗಡೆ ನಾವು ಕರಳುಗಳಿಗೆ, ಕಿಡ್ನಿ, ಲಿವರ್, ಪ್ಯಾಂಕ್ರಿಯಾಸ್ಗಳಿಗೆ ಸ್ನಾನ ಮಾಡಿಸಿದಾಗ ಅವು ಚುರುಕಾಗ್ತವೆ. ಸ್ನಾಯುಮಂಡಲ, ಮಾಂಸಖಂಡಗಳು, ನರಮಂಡಲ ಇವೆಲ್ಲವೂ ಚುರುಕಾಗ್ತದೆ ಸ್ನಾನ ಮಾಡೋದ್ರಿಂದ.
ಇದೆಲ್ಲವೂ ಚುರುಕಾಯ್ತಂದ್ರೆ ಬದುಕೇನಾಗ್ತದೆ, ಹಸನಾಗ್ತದೆ, ಆರೋಗ್ಯಪೂರ್ಣವಾಗಿರ್ತದೆ. ಅದಕ್ಕೆ ಅದು ಬೆಳಗ್ಗೆ ಎದ್ದು ನಾವು ಈ ನೀರನ್ನ ಕುಡಿದು ವಾಕಿಂಗ್ ಆದ್ರೂ ಮಾಡ್ಬೋದು, ಯೋಗನಾದ್ರೂ ಮಾಡ್ಬೋದು. ಅದಾದ್ಮೇಲೆ ಏನ್ ಮಾಡೋದು, ಇನ್ನೊಂದ್ ಸ್ವಲ್ಪ ಹೊಟ್ಟೆ ಕ್ಲೀನ್ ಆಗುತ್ತೆ, ಮಲಮೂತ್ರ ಸ್ವಚ್ಛ ಆಗುತ್ತೆ. ಆಮೇಲೆ ಸ್ನಾನ ಮಾಡಿ ಮತ್ತೆ ಧ್ಯಾನ, ಪ್ರಾಣಾಯಾಮ ಇವೆಲ್ಲ ಮಾಡೋದು. ಇದು ಆಯುರ್ವೇದ ದಿನಚರ್ಯದ ಮೂಲ ಸಿದ್ಧಾಂತ. ಇದು ಬೆಳಗ್ಗೆ ಏಳೋದು, ಹಲ್ಲು ಮುಖ ಬಾಯಿ ಉಜ್ಜಿ ಎಲ್ಲ ಕೈಕಾಲು ಮುಖ ತೊಳೆದು ನೀರು ಕುಡಿಯೋದು, ನೀರು ಕುಡಿದು ವ್ಯಾಯಾಮ ಗೀಯಾಮ ಎಲ್ಲ ಮಾಡಿ ಯೋಗಾಸನ ಅಥವಾ ವಾಕಿಂಗ್ ಮಾಡಿ ಆಮೇಲೆ ಸ್ನಾನ ಮಾಡೋದು. ಸ್ನಾನ ಮಾಡಿದ್ಮೇಲೆ ಪ್ರಾಣಾಯಾಮ, ಧ್ಯಾನ ಇವೆಲ್ಲ ಮಾಡೋದು. ಇದಾದ್ಮೇಲೆ ಪ್ರಸಾದ ಮಾಡೋದು. ಪ್ರಸಾದ ರುಚಿಸುತ್ತವಾಗ ಮನಸ್ಸು ಪ್ರಸನ್ನವಾಗಿರುತ್ತೆ, ಇಡೀ ದಿವಸ ಆಕ್ಟಿವ್ ಆಗಿರುತ್ತೆ. ಅದಕ್ಕೆ ಬೆಳಗ್ಗೆ ಸೂರ್ಯೋದಯ ಆಗೋದಕ್ಕಿಂತ ಮೊದಲು ಯಾರು ಹೇಳ್ತಾರೆ, ಅವ್ರಿಗೆ ಆಯಸ್ಸು ಗಟ್ಟಿ ಇರುತ್ತೆ, ಅವರ ಆರೋಗ್ಯ ಗಟ್ಟಿ ಇರ್ತದೆ. ಉಷಾಪಾನ ಮಾಡೋದ್ರಿಂದ ಏನು ವೈಜ್ಞಾನಿಕವಾಗಿ ಬದಲಾವಣೆ ಆಗ್ತದೆ ಅಂತಕ್ಕಂಥದ್ದನ್ನು ಕೂಡ ತಿಳಿಸ್ತೇನೆ. ಪೆರಿಸ್ಟಾಲ್ಟಿಸ್ ಮೂಮೆಂಟ್ ಅಂತ ಇರ್ತದೆ, ಅದು ಜೀರ್ಣಾಂಗ ವ್ಯವಸ್ಥೆ ಮೂಲ ಶಕ್ತಿ. ನಾವು ಆಹಾರವನ್ನು ಬಾಯಲ್ಲಿಟ್ಟಾಗ ಅದು ಕೆಳಗೆ ಹೋಗ್ಬೇಕಂದ್ರೆ ಆ ಮೂಮೆಂಟ್ ಇಂದಾನೇ ಹೋಗುತ್ತೆ, ಆಕುಂಚನ ಪ್ರಸರಣವಾಗಿ ಹೋಗುತ್ತೆ. ಅದು ಇದು ಆಕುಂಚನ ಪ್ರಸರಣ ಆಗುತ್ತೆ ಅನ್ನನಾಳ, ಅಲ್ಲಿಂದ ಆಕುಂಚನ ಪ್ರಸರಣ ಶುರುವಾಗಿ ಅದು ಸಂಪೂರ್ಣವಾಗಿ ಹೊರಗೆ ಹೋಗುವವರೆಗೂ ಆ ಪ್ರಕ್ರಿಯೆ ನಡೀತಾ ಇರ್ಬೇಕು. ಅದನ್ನ ಪೆರಿಸ್ಟಾಲ್ಟಿಸ್ ಮೂಮೆಂಟ್ ಅಂತ ಕರೀತಾರೆ. ಅದು ಚೆನ್ನಾಗಾಯ್ತಂದ್ರೆ ಆಹಾರ ಚೆನ್ನಾಗಿ ಜೀರ್ಣ ಆಗುತ್ತೆ, ಮಲವಿಸರ್ಜನೆ ಸರಿಯಾಗುತ್ತೆ. ಗ್ಯಾಸ್ಟ್ರಿಕ್, ಅಸಿಡಿಟಿ, ಮಲಬದ್ಧತೆ ಯಾರಲ್ಲಿ ಇರೋದಿಲ್ಲ ಅವ್ರಿಗೆ ಯಾವ ರೋಗಗಳು ಬರಕ್ಕೆ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಎಲ್ಲಾ ರೋಗಗಳಿಗೂ ಕಾರಣ ಅಜೀರ್ಣ ಮತ್ತು ಮಲಬದ್ಧತೆ. ಆ ಅಜೀರ್ಣ ಮಲಬದ್ಧತೆಗೆ ಸಂಪೂರ್ಣ ಪರಿಹಾರ ಬೆಳಗ್ಗೆದ್ದು ಉಷಾಪಾನ. ನೀವು ವಿಷಾಪಾನ ಮಾಡೋದಕ್ಕಿಂತ ಉಷಾಪಾನ ಮಾಡಿದ್ರೆ ಚೆನ್ನಾಗಿರ್ತೀರಾ. ಅಲ್ಲೆಲ್ಲ ಡಿಹೈಡ್ರೇಷನ್ ಆಗಿರ್ತಕ್ಕಂಥ ಒಂದನೇದ್ದು ಡಿ ಜೀರ್ಣಾಂಗ ವ್ಯವಸ್ಥೆಯನ್ನ ಇದು ಕ್ರಿಯಾಶೀಲಗೊಳಿಸುತ್ತೆ. ಪೆರಿಸ್ಟಾಲ್ಟಿಸ್ ಮೂಮೆಂಟ್ ಅನ್ನು ಕ್ರಿಯಾಶೀಲಗೊಳಿಸಿ ಜೀರ್ಣಾಂಗ ವ್ಯವಸ್ಥೆಯನ್ನು ಕ್ರಿಯಾಶೀಲಗೊಳಿಸುತ್ತೆ. ಮತ್ತೆ ಎರಡನೇದಾಗಿ ಮೋಷನ್ ಅಂದ್ರೆ ಮಲಬದ್ಧತೆ ಸಮಸ್ಯೆ ಅನ್ನೋದು ಸರಿ ಮಾಡುತ್ತೆ. ಆಮೇಲೆ ಆ ಮತ್ತೆ ಮೂರನೇದು ಏನಂತ ಹೇಳಿದ್ರೆ ಬಾಡಿಗೆ ಬೇಕಾಗಿರ್ತಕ್ಕಂಥ ಹೈಡ್ರೇಷನ್ ಅನ್ನ ಇದು ಒದಗಿಸುತ್ತೆ, ಡಿಹೈಡ್ರೇಷನ್ ಆಗದಂಗೆ ನೋಡ್ಕೊಳುತ್ತೆ. ನಾಲ್ಕನೇದು ಏನಂತ ಹೇಳಿದ್ರೆ ನಮ್ಮ ಇನ್ವ್ಯಾಲೆಂಟ್ರಿ ಆರ್ಗನ್ಸ್ ಗಳನ್ನ ಇದು ಕ್ರಿಯಾಶೀಲಗೊಳಿಸುತ್ತೆ. ಐದನೇದು ಏನಂತ ಹೇಳಿದ್ರೆ ಇದು ನಮ್ಮ ವೈಟಲ್ ಆರ್ಗನ್ಸ್ ಗಳನ್ನು ಕೂಡ ಕ್ರಿಯಾಶೀಲಗೊಳಿಸುತ್ತೆ. ಆರನೇದು ಏನು ಅಂತ ಹೇಳಿದ್ರೆ ಇದು ನಮ್ಮ ರೆಸ್ಪಿರೇಟರಿ ಸಿಸ್ಟಮ್, ಶ್ವಾಸ ಪ್ರಶ್ವಾಸದ ವ್ಯವಸ್ಥೆಯನ್ನ ಕ್ರಿಯಾಶೀಲಗೊಳಿಸುತ್ತೆ. ಏಳನೇದ್ದೇನು ಅಂತ ಹೇಳಿದ್ರೆ ಇದು ಸರ್ಕ್ಯುಲೇಟರಿ ಸಿಸ್ಟಮ್ ಅನ್ನ ಕ್ರಿಯಾಶೀಲಗೊಳಿಸುತ್ತೆ, ಶರೀರದಲ್ಲಿ ಸಂಚಾರ ವ್ಯವಸ್ಥೆನ. ಎಂಟನೇದ್ದೇನು ಅಂತ ಹೇಳಿದ್ರೆ ಇದು ನಮ್ಮ ಎಂಡೋಕ್ರೈನ್ ಸಿಸ್ಟಮ್ ಅನ್ನ, ಹಾರ್ಮೋನ್ಸ್ಗಳ ವ್ಯವಸ್ಥೆನ ಇದು ಸರಿಗೊಳಿಸುತ್ತೆ. ಒಂಬತ್ತನೇದ್ದೇನು ಅಂತ ಹೇಳಿದ್ರೆ ಇದು ನಮ್ಮ ಶರೀರದಲ್ಲಿ ಸೆನ್ಸರಿ ವ್ಯವಸ್ಥೆನ, ಸಂವೇದನಾ ವ್ಯವಸ್ಥೆನ ಸರಿ ಮಾಡುತ್ತೆ. ಮತ್ತೆ ಒಂಬತ್ತನೇದ್ದೇನು ಅಂತ ಹೇಳಿದ್ರೆ ಇದು ನಮ್ಮ ಶರೀರದಲ್ಲಿ ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಆಯಸ್ಸನ್ನ ವೃದ್ಧಿ ಮಾಡುತ್ತೆ, ಆಯಸ್ಸಿನ ಶಕ್ತಿಯನ್ನ ಇದು ವೃದ್ಧಿ ಮಾಡುತ್ತೆ. ಹತ್ತನೇದ್ದೇನು ಅಂತ ಹೇಳಿದ್ರೆ ಇದು ನಮ್ಮ ಸೈಕೋಸೊಮ್ಯಾಟಿಕ್ ಸಮಸ್ಯೆಗಳನ್ನ ದೂರ ಮಾಡುತ್ತೆ. ಹನ್ನೊಂದನೇದ್ದು, ಇಷ್ಟೆಲ್ಲ ಆದ್ರೆ ನಮ್ಮ ಮನಸ್ಸಿನ ಒಂದು ಜಂಜಡಗಳು, ಮನಸ್ಸಿನ ಒತ್ತಡಗಳು ಕೂಡ ಕಡಿಮೆ ಆಗ್ತವೆ, ದೈಹಿಕ ಒತ್ತಡಗಳು ಕೂಡ ಕಡಿಮೆ ಆಗ್ತವೆ. Pressure, mental pressure and physical ಪ್ರೆಷರ್ನ ಇದು ಕಮ್ಮಿ ಮಾಡುತ್ತೆ ಉಷಾಪಾನ.
ಇಷ್ಟೆಲ್ಲ ಲಾಭದಾಯಕವಾಗಿ ನಮ್ಮನ್ನ ರಕ್ಷಣೆ ಮಾಡೋ ಉಷಾಪಾನವನ್ನ ನಾವೆಲ್ಲ ಮಾಡಿ ಆರೋಗ್ಯವಾಗಿರೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇವೆಲ್ಲ ವಿಚಾರಗಳನ್ನ ವಿವರವಾಗಿ ತಿಳಿಸ್ತಕ್ಕಂಥ ವಿಶೇಷ ಶಿಬಿರಗಳನ್ನ ನಮ್ಮ ಆಶ್ರಮದಲ್ಲಿ ನಾವು ಪ್ರತಿ ತಿಂಗಳು ಐದು ದಿವಸ ಮಾಡ್ತಾ ಇರ್ತೇವೆ. ಸಹಜ ಜೀವನ ಯೋಗ ಶಿಬಿರ ಅಂತೇಳಿ. ಆ ಸಹಜ ಜೀವನ ಯೋಗ ಶಿಬಿರದಲ್ಲಿ ಆರೋಗ್ಯವಾಗಿ ಬದುಕುವ ಕೆಲವೊಂದಿಷ್ಟು ರಹಸ್ಯಗಳನ್ನ, ಆಹಾರ ಪದ್ಧತಿಗಳನ್ನ, ಜೀವನ ಕ್ರಮವನ್ನ, ಯೋಗದ ಸೂತ್ರಗಳನ್ನ ತಿಳಿಸ್ಕೊಡ್ತೇವೆ. ತಾವು ಆಸಕ್ತಿ ಇದ್ರೆ ಆ ಶಿಬಿರಕ್ಕೆ ಭಾಗವಹಿಸ್ಬೋದು. ತಾವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ, ಕಂಡುಕೊಳ್ಳುವ ಪ್ರಯತ್ನವನ್ನು ನಾವು ಮಾಡಬೇಕು. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಫೇಸ್ಬುಕ್ನಲ್ಲೂ ಕೂಡ ayurveda tips in kannada ಅಂತ ಪೇಜ್ ಇದೆ, ಅಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.